ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ಮತ್ತೆ ನಡೆಯಲಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಟ್ರಯಲ್ ಮತ್ತೆ ನಡೆಯಲಿದೆ. ಎರಡನೇ ದಿನದ ಟ್ರಯಲ್ ನಡೆಯಲಿದೆ ಇವತ್ತು. ನಿನ್ನೆ ಮೊದಲನೇ ದಿನ ನಡೆದಿತ್ತು. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಚಾರಣೆ ಆರಂಭ ಆಗುತ್ತೆ. ನಿನ್ನೆಯಷ್ಟೇ ರೇಣುಕಾಸ್ವಾಮಿ ತಂದೆ ತಾಯಿ ಹೇಳಿಕೆಗಳು ದಾಖಲಾಗಿದೆ. ಇವತ್ತು ಕೋರ್ಟ್ನಲ್ಲಿ ಪಾಟಿ ಸವಾಲು ಮುಂದುವರಿಯುತ್ತೆ. ಇವತ್ತು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಟ್ರಯಲ್ ಮತ್ತೆ ಮುಂದುವರಿಯಲಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಚಾರಣೆ ಆರಂಭ ಆಗತ್ತೆ. ಇನ್ನು ನಿನ್ನೆ ಕೂಡ ವಿಚಾರಣೆ ನಡೆದಿತ್ತು. ನಟ ಆ, darshan ಹಾಗೂ ಅವರ ಗ್ಯಾಂಗ್ ಏನಿದೆ ಅವರಿಗೆ ಈಗ ಢವ ಢವ ಶುರುವಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಫ್ರೇಮ್ ಕೂಡ ಮಾಡಿದ್ದಾಯಿತು. ಅದಾದ ನಂತರ ಕೋರ್ಟ್ನಲ್ಲಿ ಈಗ ವಿಚಾರಣೆ ಕೂಡ ಆರಂಭ ಆಗಿದೆ. ಚಾರ್ಜ್ ಫ್ರೇಮ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಚಾರ್ಜಸ್ ಹಾಕಲಾಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ, ಅಂದರೆ ಯಾರ್ಯಾರು ಸಾಕ್ಷಿ ಹೇಳಿದ್ದಾರೆ, ಆ ಸಾಕ್ಷ್ಯಗಳನ್ನು ವಿಚಾರಣೆ ಮಾಡಲಾಗುತ್ತೆ. ಅವರು ಕೋರ್ಟ್ ಎದುರಿಗೆ ಹಾಜರಾಗಿ ಹೇಳಿಕೆ ಕೊಡಬೇಕಾಗುತ್ತೆ. ಇದೇ ಸಂದರ್ಭದಲ್ಲಿ ನಟ darshan ಪರ ವಕೀಲರು, pavithra gowda ಪರ ವಕೀಲರು ಅವರನ್ನು ಪಾಟಿ ಸವಾಲು ಮಾಡುವ ಸಾಧ್ಯತೆ ಇದೆ. ಅಂದರೆ ಅವರನ್ನು ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ನಿನ್ನೆ ಕೂಡ ನಡೆದಿತ್ತು. ರೇಣುಕಾಸ್ವಾಮಿಯವರ ತಂದೆ ತಾಯಿ ಇಬ್ಬರನ್ನು ಕೂಡ ಪಾಟಿ ಸವಾಲು ಮಾಡಿದ್ರು.